ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯಾ. ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಸಾರಥ್ಯದಲ್ಲಿ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಇಂದು ಬೀದರ್ ಬಸವೇಶ್ವರ ವೃತ್ತದಿಂದ ನಗರಸಭೆ ಕಾರ್ಯಾಲಯವರೆಗೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬೀದರ್ ನಗರ ವ್ಯಾಪ್ತಿಯಲ್ಲಿ ಬರುವಂತಹ ಅಂಗಡಿಗಳ ಮೇಲೆ, ಮಾಲ್ಗಳ ಮೇಲೆ ಕಡ್ಡಾಯವಾಗಿ ಅರವತ್ತು ಪ್ರತಿಶತ ಕನ್ನಡ ನಾಮಫಲಕವನ್ನು ಹಾಕಬೇಕು ಅಂತ ಹೋರಾಟದ ಮುಖಾಂತರ ನಗರಸಭೆ ಪೌರಾಯುಕ್ತರಿಗೆ ಮನವಿಯನ್ನ ಮಾಡಿಕೊಳ್ಳಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಪ್ರಶಾಂತ್ ಹಾವಿಕಟ್ಟಿ, ಜಿಲ್ಲಾ ಉಪಾಧ್ಯಕ್ಷರಾದ ಅಮೃತ ಸಿಕನ್ಪುರ್, ಸಂಘಟನೆ ಕಾರ್ಯದರ್ಶಿ ಅಮರುಂಟಿ, ಸಹ ಕಾರ್ಯದರ್ಶಿ ಹಡಿ ಪುಟ್ಟರಾಜ್, ನಗರ ಉಪಾಧ್ಯಕ್ಷರು ಮೋಹನ್ ಗುಂಡಳ್ಳಿಕರ್, ಚಾಲಕ ಘಟಕ ಅಧ್ಯಕ್ಷರು ಸಿದ್ಧಾರ್ಥ ಕೋಟೆ, ಇನ್ನು ನೂರಾರು ಕಾರ್ಯಕರ್ತರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ಅಯ್ಯಯ್ಯೋ ಅಯ್ಯಯ್ಯೋ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ನಮ್ಮ ಸಂಗಡ ಕನ್ನಡ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಕನ್ನಡ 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 ಕರ್ನಾಟಕ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಕನ್ನಡ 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 ಕನ್ನಡ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು. ಕನ್ನಡ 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 ಕನ್ನಡ. ಅಯ್ಯಯ್ಯೋ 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 ಅಯ್ಯಯ್ಯೋ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಅಯ್ಯಯ್ಯೋ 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 ಅಯ್ಯಯ್ಯೋ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಕನ್ನಡ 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 ಕನ್ನಡ
ಬನ್ನಿ ನಮ್ಮ ಸಂಗಡ, ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯೋ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ
ಬೇಕೇ ಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಕನ್ನಡ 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 ಕನ್ನಡ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ.
ವೇದಿಕೆಗೆ ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು ಕನ್ನಡ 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 ಬೇಕು ಬೇಕು ಬೇಕೇ ಬೇಕು ಕನ್ನಡ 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 ಬೇಕೇ ಬೇಕು ಬೇಕೇ ಬೇಕು ಅಯ್ಯಯ್ಯೋ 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 ಅಯ್ಯಯ್ಯೋ
ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ,
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು
ಬೇಕು,
ಬೇಕೇ ಬೇಕು
ಬೇಕು.
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ,
ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು
ನ್ಯಾಯವನ್ನು ಗೆಲ್ಲುತ್ತೇವೆ. ಬೇಕು,
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕು ಬರ್ಲೇಬೇಕು ಬರ್ಲೇಬೇಕು
ಬರಲೇಬೇಕು,
ಬರ್ಲೇಬೇಕು ಬರ್ಲೇಬೇಕು.
ಬರಲೇಬೇಕು.
ಕನ್ನಡ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ,
ಎಲ್ಲುವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ಯಾವ್ದು ಯಾವ್ದು
ಅವ್ರು ಬಂದ್ಮೇಲೆ
ಪ್ರಿಪೇರ್ ಇಲ್ಲ, ಏನಿಲ್ಲ ಸರ್. ಬರ್ಬೇಕು, ಒಂದ್ ಮೇಡಮ್ ತಗೋಬೇಕು, ಆಯ್ತು ಅಷ್ಟೇ, ಬೇರೆದೇನಿಲ್ಲ. ಒಂದ್ ಎರಡು ಬೇಡಿಕೆ ಇತ್ತು, ಆಯ್ತು ಹೋಯ್ತು. ಮತ್ತೆ ಪ್ರಿಪೇರ್ ಆಗ್ಲಕ್ಕ ಅಷ್ಟು ದೊಡ್ಡದೇನು ಸೆಷನ್ದಾಗ ಇದು ಮಾಡಿನಂಗಿಲ್ಲ, ಏನಿಲ್ಲ.
ಕನ್ನಡ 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 ಕರ್ನಾಟಕ ರಕ್ಷಣಾ ವೇದಿಕೆಗೆ ಅಲ್ಲಿ ಬರುವ ಅಂಗಡಿಗಳು ಮತ್ತು ಮಾಲ್ಗಳ ಮೇಲೆ ಕನ್ನಡ ನಾಮಫಲಕ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ನಗರ ವ್ಯಾಪ್ತಿಯಲ್ಲಿ ಬರುವ ಅಂಗಡಿಗಳು ಮತ್ತು ಮಾಲ್ಗಳ ಮೇಲೆ ಕಡ್ಡಾಯವಾಗಿ ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕವನ್ನು ಹಾಕಬೇಕು. ಯಾವ ಯಾವ ಅಂಗಡಿಗಳು ಮತ್ತು ಮಾಲ್ಗಳ ಮೇಲೆ ಕನ್ನಡ ನಾಮಫಲಕ ಅಳವಡಿಸೋದಿಲ್ಲವೋ ಅಂತ ಅಂಗಡಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಈ ಪ್ರತಿಭಟನೆ ಮೂಲಕ ತಮ್ಮಲ್ಲಿ ಎಚ್ಚರಿಕೆ ನೀಡುತ್ತಿದ್ದೇವೆ. ಒಂದು ವೇಳೆ ತಾವು ಕ್ರಮ ಕೈಗೊಳ್ಳದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಸಾರಥ್ಯದ ಕಾರ್ಯಕರ್ತ ಮೇಲೆ ಮಸಿ ಬಳಿಯುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಂತೆ ಈ ಮೂಲಕ ತಮಗೆ ತಿಳಿಸಲಾಗುತ್ತದೆ. ಧನ್ಯವಾದಗಳೊಂದಿಗೆ. ಸರ್, ತಾವು ಎಷ್ಟು ದಿವಸ ಕಾಲಾವಕಾಶ ತಗೋತೀರಿ ತಗೊಳ್ರಿ, ನಾವು ಅದಕ್ಕೆ ನಾವು ನಿಮ್ಮ ಜೊತೆಲಿ ಇರ್ತೀವಿ. ಬಟ್ ನಮ್ಮ ಬೀದರ್ ನಗರ ವ್ಯಾಪ್ತಿಯಲ್ಲಿ ಎಷ್ಟು ಅಂಗಡಿಗಳಿವೆ, ಮಾಲ್ಗಳಿವೆ, ಅಲ್ಲಿ ಎಲ್ಲ ಕಡೆ ಏಯ್ ಅರವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಇಂಗ್ಲಿಷ್ ದಲ್ಲಿದೆ, ಮೂವತ್ತು ನಲವತ್ತು ಪರ್ಸೆಂಟ್ ಅಷ್ಟೇ ಕನ್ನಡದಲ್ಲಿದೆ. ನಮ್ಗೆ ಅನಿಸ್ತದ ಇದು ನಾವು ಕರ್ನಾಟಕದಲ್ಲಿ ಓಡಾಡ್ತಾ ಇದ್ದೇವೋ ಏನು ಬೇರೆ ರಾಜ್ಯದಲ್ಲಿ ಓಡಾಡ್ತಾ ಇದ್ದೇವೋ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ತಾವು ಇದನ್ನು ಗಂಭೀರವಾಗಿ ಒಂದು ಇದರ ಒಂದು ಟೀಮ್ ರೆಡಿ ಮಾಡಿ ಆಯಾ ಒಂದು ಏರಿಯಾದಲ್ಲಿ ಯಾವ್ಯಾವ ಅಂಗಡಿಗಳ ಮೇಲೆ ಜಾಸ್ತಿ ಇಂಗ್ಲಿಷು ಪರಭಾಷೆಗಳು ಏನು ಅಳವಡಿಸಿದಾರ ಅವೆಲ್ಲ ತೆರವುಗೊಳಿಸಿ ಕನ್ನಡಕ್ಕೆ ಮೊದಲು ಆದ್ಯತೆ ಕೊಡಬೇಕು. ಒಂದು ವೇಳೆ ಈ ಒಂದು ಕ್ರಮ ನೀವು ಕೈಗೊಂಡಿಲ್ಲ ಅಂತಂದ್ರೆ ಮುಂದೆ ಬರುವ ದಿನಗಳಲ್ಲಿ ನಾವೇನು ಇವಾಗ ಶಾಂತಿ ರೀತಿಯಿಂದ ತಮಗೆ ನಾವು ಮನವಿ ಕೊಡ್ತಾ ಇದೀವಿ. ಒಂದ್ ವೇಳೆ ಮುಂದೆ ಬರೋ ದಿನಗಳಲ್ಲಿ ನೀವು ಕೆಲಸ ಮಾಡಿಲ್ಲ ಅಂದ್ರೆ ಆ ಕೆಲಸವನ್ನು ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾಡ್ತೀವಿ ಅಂತ ನಾನು ಈ ಮೂಲಕ ಕ್ರಮ ನೀವು ಕೈಗೊಂಡಿಲ್ಲ ಅಂತಂದ್ರೆ ಮುಂದೆ ಬರುವ ದಿನಗಳಲ್ಲಿ ನಾವೇನು ಇವಾಗ ಶಾಂತಿ ರೀತಿಯಿಂದ ತಮಗೆ ನಾವು ಮನವಿ ಕೊಡ್ತಾ ಇದೀವಿ. ಒಂದ್ ವೇಳೆ ಮುಂದೆ ಬರೋ ದಿನಗಳಲ್ಲಿ ನೀವು ಕೆಲಸ ಮಾಡಿಲ್ಲ ಅಂದ್ರೆ ಆ ಕೆಲಸವನ್ನು ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾಡ್ತೀವಿ ಅಂತ ನಾನು ಈ ಮೂಲಕ ಹೇಳಕ್ಕೆ ಬಯಸ್ತೇನೆ.
ಆಲ್ರೆಡಿ ನಾವು ನೋಟಿಸ್ ನೋಟಿಸ್ ಕೊಟ್ಟಿವಿ.
ಅದಕ್ಕೆ ನೋಟಿಸ್ ಕೊಟ್ಟರು ಕೂಡ ಸರ್, ಅದಕ್ಕೆ ಮುಂದೆ
ಅದಕ್ಕ
ಆಯ್ತು ಸರ್, ಯಾವ ದುಕಾನ ಅಂತ ದುಕಾನ್ ಬಂದ್ ಬಂದ್ ಮಾಡ್ತೇವೆ ಅಂತ ಹೇಳಿ ವಾರ್ನಿಂಗ್ ಕೊಡಲ್ಲ ಸರ್.
ಓಕೆ ಓಕೆ
ಅದಕ್ಕೆ ನಿಮ್ಮ ಕಾನೂನು ಚೌಕಟ್ಟಿನಲ್ಲಿ
ಎಲ್ಲೋಯ್ತು ಅಂದ್ರ
ಮೊದ್ಲೇ ಇದು ಗಡಿ ಜಿಲ್ಲೆ ಅದ ಸರ್, ಎಲ್ರಿಗೂ ಸ್ವಲ್ಪ ಇದು ಮಾಡಿ.
ಸರ್ ಸರ್ ಒಂದ್ ಸೆಕೆಂಡ್ ಇಲ್ಲಿ ನೋಡಿ.
ನೋಟಿಸ್ ಕೊಟ್ಟು ಈಗ ನೋಟಿಸ್ ಕೊಡ್ತೀವಿ ಅವ್ರಿಗೆ. ಅವ್ರಿಗೆ ನೋಟಿಸ್ ಕೊಟ್ಟು ಟೈಮ್ ಕೊಡ್ತೀವಿ. ಹಾಂ, ಟೆನ್ ಡೇಸ್ ಟೈಮ್ ಕೊಡ್ತೀವಿ, ಇಷ್ಟರೊಳಗೆ ಮಾಡ್ಕೋರಿ ಅಂತ. ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮ.
ರಾಜ್ಯ ಸರ್ಕಾರದಿಂದ ಆದೇಶ ಆಗಿದೆ, ತಮ್ಮ ಗಮನಕ್ಕೂ ಇದೆ. ತಮ್ಮ ಕರ್ತವ್ಯ ಏನಾಗಿದೆ ಮುಂದೆ.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತೇನೆ. ನಾವು ಎಲ್ಲ ಅಂಗಡಿಗಳಲ್ಲಿ ನೋಡುತ್ತಿದ್ದೇವೆ, ಬರೀ ಬರೀ ಇಂಗ್ಲೀಷ್ನಲ್ಲೇ ಅಷ್ಟೇ ಪದ ಸಿಗ್ಲತ್ತವೆ. ಕನ್ನಡ ಅಂಬೋದು ನಾವು ಕನ್ನಡ ಕರ್ನಾಟಕದಾಗ ಹುಟ್ಟಿ ಕರ್ನಾಟಕದಾಗ ಇದ್ದೇವೆ, ನಾವೇನು ಇಂಗ್ಲೀಷ್ದಾಗ ಎಲ್ಲರ ಹುಟ್ಟಿದೇವೆ ಅಂತ ಅನ್ಸ್ಲತ್ತದ ನಮಗೆ. ಇದು ಕರ್ನಾಟಕ ಎಲ್ಲರೂ ಹೇಳ್ಯಾರ, ಏನೋ ಹೇಳ್ಯಾರ, ಎಲ್ಲರೂ ಒಂದು ಹೀರೋಗಳಲ್ಲಿ ಇದು ಕನ್ನಡ ಭೂಮಿ ಅಂತೇಳಿ ಹಾಡನ್ನು ಹಾಡಿದ್ದಾರೆ. ಆ ಕನ್ನಡ ಭೂಮಿ ಬಿಟ್ಟು ಅದಕ್ಕೆ ಎಲ್ಲ ದುಕಾನ್ಗಳ ಮೇಲೆ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಇಂಗ್ಲೀಷ್, ಬರೀ ಇಂಗ್ಲೀಷ್, ಯಾವ ದುಕಾನೇ ಇರಲಿ ಇಂಗ್ಲೀಷ್. ಮತ್ತೆ ಯಾವ ಸ್ಕೂಲ್ನಲ್ಲಿ ಭೀ ಅದೊಂದು ವಿಷಯ ಗಮನಕ್ಕೆ ತರಬೇಕು. ಎಲ್ಲ ಸ್ಕೂಲಲ್ಲಿ ಯಾವ್ದಾರ ಸ್ಕೂಲಲ್ಲಿ ಹೋದೇವಂದ್ರೆ what is your name, what is your name ಅಂತ ಅದೇ ಕೇಳತ್ತಾರ. ಕನ್ನಡದಾಗ ಮಾತಾಡೋದು ಕಲ್ಸ್ರಿ, ಕರ್ನಾಟಕದಾಗ ಹುಟ್ಟಿ ಕನ್ನಡ ಮಾತಾಡ್ ಕಲ್ಸ್ರಿ. ಇಲ್ಲಾಂದ್ರೆ ಅವ್ರು ಇಂಗ್ಲೀಷ್ ಯಾವ ಸ್ಕೂಲ್ದಾಗ ಮಾತಾಡ್ತಾರ ಅವ್ರಿಗೆ ಇಂಗ್ಲೀಷ್ದಾಗ ಕಳ್ಸ್ರಿ. ಅಲ್ಲೇ ಇಂಗ್ಲೀಷ್ ಅಂದ್ರೆ ಯಾವ ಬ್ರಿಟನ್ನು ಅಂತ ತಲೆ ಕಳ್ಸ್ರಿ, ಅಂತ ಸ್ಕೂಲ್ ಅಂತ ತಲೆ ಆಗಲಿ. ಕನ್ನಡ ಅಂಬದು ಟೋಟಲಿ ಇರ್ಲಕ್ಕೆ ಇಲ್ಲೇ ಇಲ್ಲ, ಇರಲ್ಲೇ ಹೊಂಟದ ಯಾವ ಸ್ಕೂಲ್ದಾಗ ಭೀ ಬರೀ ಇಂಗ್ಲೀಷ್ ಮಾತಾಡತ್ತಾರ. ಅಂಥವೆಲ್ಲ ಭಾಷೆಗಳು ಏನದ, ಕನ್ನಡ ಮೊದಲು, ಆಮೇಲೆ ಇಂಗ್ಲೀಷ್ ಯಾವ್ದು ಮಾಡ್ರಿ. ನಮ್ಮ ರಾಷ್ಟ್ರ ಭಾಷೆ ಹಿಂದಿನೂ ಇದೆ, ಹಿಂದಿ ಮಾಡ್ರಿ ಅನುಕೂಲ ಅಂತ ಹೇಳಿ ನನ್ನ ಈ ಚಿಕ್ಕ ಒಂದು ಭಾಷಣ ಮುಕ್ತಾಯ ಮಾಡುತ್ತೇನೆ. ಕರ್ನಾಟಕಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಮತ್ತೆ ಮತ್ತೆ.
ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆ. ಈ ಒಂದು ಕರ್ನಾಟಕ ಕಿರೀಟ ಬೀದರ್ ಬೀದರ್ ಜಿಲ್ಲೆ ಆದರೂ ಕೂಡ ನಮ್ಮ ಬೀದರ್ ನಗರ ವ್ಯಾಪ್ತಿಯಲ್ಲಿ ಏನಿದೆ, ದೊಡ್ಡ ದೊಡ್ಡ ಮಾಲ್ಗಳಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಆ ಒಂದು ಅಂಗಡಿಗಳ ಮೇಲೆ ಮಾಲ್ಗಳ ಮೇಲೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಪರಭಾಷೆಯನ್ನೇ ಅಳವಡಿಸಿದ್ದಾರೆ. ಹೀಗಾಗಿ ನಮ್ಮ ರಾಜ್ಯ ಸಮಿತಿಯಿಂದ ಒಂದು ಆದೇಶದವರೆಗೆ ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಸಾರಥ್ಯದ ಬೀದರ್ ಜಿಲ್ಲಾ ಘಟಕದ ಕಾರ್ಯಕರ್ತರು ಸೇರಿ ಇವತ್ತೊಂದು ಶಾಂತಿ ರೀತಿಯಾಗಿ ಬೀದರ್ ನಗರಸಭೆಯ ಪೌರಾಯುಕ್ತರಿಗೆ ಒಂದು ನಾವು ಮನವಿ ಮಾಡಿಕೊಂಡಿದ್ದೀವಿ. ಅವರೊಂದು ಕಾಲಾವಕಾಶ ಕೂಡ ಕೊಟ್ಟಿದ್ದಾರೆ ನಮಗೆ. ಅವರ ಒಂದು ಆ ಕೆಲಸವನ್ನು ಮಾಡ್ತಾರೆ ಅಂತ ನಾವು ಅವ್ರ ಮೇಲೆ ವಿಶ್ವಾಸವನ್ನು ಇಟ್ಟು ಇವತ್ತು ನಾವು ಇಲ್ಲಿಗೆ ನಮ್ಮ ಒಂದು ಪ್ರತಿಭಟನೆ ಮುಕ್ತಾಯಗೊಳಿಸ್ತೇವೆ. ಮುಂಬರುವ ದಿನಗಳಲ್ಲಿ ಒಂದು ವೇಳೆ ನಮ್ಮ ಬೀದರ್ ನಗರದಲ್ಲಿ ಅದೇ ರೀತಿಯಾದಂತಹ ಪರಭಾಷೆಗಳು ಅಂಗಡಿಗಳ ಮೇಲೆ ಬಂದ್ರೆ ಅದರ ವಿರುದ್ಧ ನಾವು ಏನು ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋ ಮಾಡ್ತೀವಿ ಅಂತ ಹೇಳ್ತೀನಿ. ಪ್ರಶಾಂತ್ ಬಾವಿಕಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಬೀದರ್. ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಸಾರಥ್ಯದ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಏನು ಕಡ್ಡಾಯವಾಗಿ ಕನ್ನಡ ನಾಮ ಫಲಕ ಹಾಕಬೇಕೆಂದು ನಗರಸಭೆಯ ಪೌರಾಯುಕ್ತರಿಗೆ ನಾವು ಒಂದು ಮನವಿ ಮಾಡಿಕೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಬೀದರ್ ನಗರದಲ್ಲಿ ಏನು ಬೀದರ್ ನಗರ ಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಮೂವತ್ತೈದು ವಾರ್ಡು, ಅದರಲ್ಲಿ ನಗರ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ದೊಡ್ಡ ದೊಡ್ಡ ಮಾಲ್ಗಳು, ಅಂಗಡಿಗಳು, ಇವ ಒಂದು ಅಂಗಡಿಗಳ ಮೇಲೆ ಏನು ಪರಭಾಷೆಯ ನಾಮಫಲಕ ಜಾಸ್ತಿ ಒಂದು ಕಾಣಿಸ್ತಾ ಇದೆ. ಹೀಗಾಗಿ ಅದರ ವಿರುದ್ಧವಾಗಿ ಇವತ್ತು ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ನಗರಸಭೆ ಪೌರಾಯುಕ್ತರು ಕೂಡ ನಾವು ಮನವಿ ಮಾಡಿದ್ದೇವೆ. ಅವರು ಕೂಡ ಒಂದು ಕೆಲಸವನ್ನು ನಾವು ಆದಷ್ಟು ಬೇಗ ಮಾಡ್ತೀವಿ ಅಂತ ಅವರ ಒಂದು ವಿಶ್ವಾಸವನ್ನು ನಮಗೆ ಕೊಟ್ಟಿದ್ದಾರೆ. ಹೀಗಾಗಿ ನಾವು ಆ ಒಂದು ಮನವಿ ಪತ್ರ ಮೂಲಕ ಇವತ್ತು ಕಡ್ಡಾಯವಾಗಿ ಕನ್ನಡ ನಾಮಫಲಕ ಹಾಕಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ಕೊಂಡಿದ್ದೇವೆ. ಪ್ರಶಾಂತ್ ಬಾವಿಕಟ್ಟಿ, ಜಿಲ್ಲಾಧ್ಯಕ್ಷ.
ನಮ್ಮ ಬೀದರ್ನಲ್ಲಿ ಇತ್ತೀಚೆಗೆ ನೋಡುವ ಒಂದು ಪ್ರಶ್ನೆವೇನೆಂದರೆ, ಯಾವುದೇ ಅಂಗಡಿಯಲ್ಲಿ ಒಂದು ಹೆಸರನ್ನು ಬರೀ ಇಂಗ್ಲೀಷ್ನಲ್ಲಿ ಬಳಕೆ ಆಗುತ್ತಿದೆ. ನಮ್ಮ ಕ ನಾವು ಕರ್ನಾ ಕನ್ನಡಿಗರು ಕನ್ನಡ ನಾಮಫಲವನ್ನು ಕಡ್ಡಾಯವಾಗಿ ಅರವತ್ತು ಪರ್ಸೆಂಟು ಮಾಡ್ಬೇಕಂತ ಹೇಳಿ ನಮ್ಮ ಜಿಲ್ಲಾ ರಾಜ್ಯ ಸರ್ಕಾರದಿಂದ ಈ ಆದೇಶವನ್ನು ಹೊರಡಿಸಲಾಗಿದೆ ಈಗಾಗಲೇ. ಇದರ ಏನಾದರೂ ಮುಂದೆ ಕ್ರಮ ಕೈಗೊಳ್ಳಲ ಕೈಗೊಳ್ಳಲಾಗದೆ ಇದ್ದ ಸಮಯದಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಎಂದು ಮುನ್ಸೂಚನೆ ಕೊಡುತ್ತೇವೆ. ನನ್ನ ಹೆಸರು ಅಮೃತ್ ಎಸ್ ಸಿಕೆನ್ಪುರೆ, ಜಿಲ್ಲಾ ಉಪಾಧ್ಯಕ್ಷರು, ಬೀದರ್.
ಕರ್ನಾಟಕ ರಕ್ಷಣಾ ವೇದಿಕೆಗೆ.